ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದಲ್ಲ ಎರಡಲ್ಲ ಎಲ್ಲ ಚಾನೆಲ್ಗಳಿಗೂ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ Robertvadra. ಅಲ್ಲಿಗೆ ಸ್ಪಷ್ಟವಾಗಿ ಹೋಗ್ತಾ ಇದೆ ಈ ಬಾರಿಯ Amethi ಯ ಕಾಂಗ್ರೆಸ್ಸಿನ ಅಭ್ಯರ್ಥಿ Robertvadra ಹಾಗೂ Raibareli ಯ ಅಭ್ಯರ್ಥಿ ಪ್ರಿಯಾಂಕಾ ವಾಡ್ರಾ. ಕೇವಲ INS ಒಂದು ಚಾನಲ್ಗೆ ಮಾತ್ರ ಇವರ ಇಂಟರ್ವ್ಯೂವನ್ನು ನಾವು ನೋಡಿದ್ವಿ. ನಿಮ್ಗೆ ಈಗಾಗಲೇ ಅದ್ರ ಬಗ್ಗೆ ತಿಳಿಸಿದ್ದೆ ನಾನು. ಅತ್ಯಂತ ಸ್ಕೂಪ್ ಅನ್ನುವ ರೀತಿಯಲ್ಲಿ ಮೊದಲು ಅದನ್ನು ಬ್ಲಾಸ್ಟ್ ಮಾಡಲಾಯಿತು. ಮಜಾ ಏನಂದರೆ, ಚಾನಲ್ನವರು ಇವರನ್ನು ಹುಡ್ಕೊಂಡು ಬಂದದ್ದಲ್ಲ, ಇವರೇ ಚಾನಲಿಗೆ ಫೋನ್ ಮಾಡಿ ದಯವಿಟ್ಟು ಬನ್ನಿ, ಒಂದು ಸುದ್ದಿಯನ್ನು ಕೊಡ್ತೀನಿ ಅಂತ ಈ Robertvadra ಕರ್ಸ್ಕೊತಾನೆ. Robertvadra ಈ ರೀತಿ ಕರ್ಸ್ಕೊಳ್ಳುವಾಗ ತನಗೆ ತಾನೇ ಈ ರೀತಿಯದಾದಂಥ ತೀರ್ಮಾನವನ್ನು ಆತ ಕೈಗೊಳ್ಳಲಾರ. ಮೊದಲನೇದಾಗಿ ಇದು ಪ್ರಿಯಾಂಕಾ ವಾಡ್ರಾ ಗೊತ್ತಿರಲೇಬೇಕಾದಂಥ ವಿಚಾರ, ಮುಂಚೆ ಇದರ ಕುರಿತಾಗಿ ಚರ್ಚೆ ಆಗಿರುತ್ತೆ. ಅದಾದ ಮೇಲೆ ತನ್ನ ಬಾಮೈದ ರಾಹುಲ್ ಗಾಂಧಿಯನ್ನು ಬಿಟ್ಟು ಈ ರೀತಿ ತೀರ್ಮಾನವನ್ನು ಆತ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇಲ್ಲಿಯವರೆಗೂ ಆ ಎರಡೂ ಸೀಟುಗಳನ್ನು ಅನೌನ್ಸೇ ಮಾಡಿಲ್ಲ ಕಾಂಗ್ರೆಸ್ ಪಕ್ಷ. ಅದರ ಹಿಂದೊಂದು ಕಾರಣ ಇದೆ. ಏನು ಕಾರಣ? ಒಂದು ವೇಳೆ ವಯನಾಡಿನಲ್ಲಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿಯೇ ಈತ ಏನಾದರೂ ಅಲ್ಲಿ Amethi ಯಲ್ಲಿ ಚುನಾವಣೆಗೆ ನಿಲ್ತಾ ಇದ್ದಾರೆ, ಎರಡು ಕಡೆ ನಿಲ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ವಯನಾಡಿನ ಮತದಾರರು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು ವೇಳೆ ಈತ ಇಲ್ಲಿ ಗೆದ್ದರೆ, Amethi ಯಲ್ಲಿಯೂ ಗೆದ್ದರೆ Amethi ಯನ್ನು ಉಳಿಸ್ಕೋತಾರೆ, ಪಕ್ಕದಲ್ಲೇ ಇದೆ ದಿಲ್ಲಿಯಿಂದ ಉತ್ತರ ಪ್ರದೇಶ, ನಮ್ಮ ವಯನಾಡನ್ನು ಬಿಟ್ಟುಬಿಡ್ತಾರೆ. ಏಕೆಂದರೆ ಕಳೆದ 5 ವರ್ಷಗಳಲ್ಲಿ ಈ ಮನುಷ್ಯ ಕೇರಳಗೆ ವಯನಾಡಿಗೆ ಭೇಟಿಯಾಗಿದ್ದು ಕೇವಲ 9 ಸಲ ಮಾತ್ರ, ಕೇವಲ 9 ಸಲ. Amethi ಗೆ ಎಷ್ಟು ಸಲ ಭೇಟಿ ನೀಡಿದರು? ಒಂದೇ ಒಂದು ಸಲ ಭೇಟಿ ನೀಡಿದ್ದರು. ಹೀಗೆ ಆಮೇಲೆ ಇನ್ನೊಂದು ವಿಶೇಷ ಇದೆ. 2019ರಲ್ಲಿ ಈತ ಗೆದ್ದ ಸಂದರ್ಭದಲ್ಲಿ ಈತ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಲಾಗ್ತಾ ಇತ್ತು. ನರೇಂದ್ರ ಮೋದಿ ಎದುರಿಗೆ ಯಾರಾದರೂ ಕ್ಯಾಂಡಿಡೇಟ್ ಇದ್ದರೆ ಅದು ರಾಹುಲ್ ಗಾಂಧಿ ಅಂತ. ಆತ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿದ್ದ, ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದಂಥ ಸಂದರ್ಭ. ಒಂದು ಬಾರಿ 2014ರಲ್ಲಿ ಆಕಸ್ಮಿಕವಾಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿಬಿಟ್ಟಿದ್ದಾರೆ. 2019ರಲ್ಲಿ ಮತ್ತೆ ಅಂಥ ಸಾಧ್ಯತೆ ತುಂಬ ಕಡಿಮೆ. ಏಕೆಂದರೆ ಉಳಿದ ಎಲ್ಲ ಪಕ್ಷಗಳು ಹೋರಾಟಕ್ಕಿಳಿದಿದ್ದಾವೆ ಅನ್ನುವಂಥ ಮನಸ್ಥಿತಿಯಲ್ಲಿ ಈ ದೇಶ ಇತ್ತು. ಯಾರೂ ಅಂಡರ್ ಕರೆಂಟನ್ನು ಅರ್ಥ ಮಾಡ್ಕೊಂಡಿರಲಿಲ್ಲ. ಆ ಸಂದರ್ಭದಲ್ಲಿ ವಯನಾಡು ಜನ ಈತನನ್ನು ಗೆಲ್ಲಿಸ್ಬಿಟ್ರು. ಈಗ ಏನಾದರೂ Amethi ಯಿಂದ ನಿಂತಿದ್ದೀನಿ ಅಂತ ಈಗಲೇ ಅನೌನ್ಸ್ ಮಾಡಿಬಿಟ್ಟರೆ ವಯನಾಡಿನ ಜನ ಮತ ಹಾಕುವುದಕ್ಕೆ ಹಿಂದೇಟು ಹಾಕಿದರೆ ಹೇಗೆ? ಮೊದಲನೇದಾಗಿ ಅಲ್ಲಿ ತ್ರಿಕೋಣ ಸ್ಪರ್ಧೆ ಇದೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದಿಂದ ಕೆ ಸುರೇಂದ್ರನ್ ನಿಂತಿದ್ದಾರೆ. ಕೆ ಸುರೇಂದ್ರನ್ ಈಗಾಗಲೇ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ಭಾಳ ಅಲ್ಪ ಮತದಂತೆ ಸೋತಂಥವ್ರು. ಕೇವಲ ಅವರೊಬ್ಬರೇ ನಿಂತರೆ ಸಮಸ್ಯೆ ಇರಲಿಲ್ಲ. ಆತನ ಜೊತೆ ಹಿಂದೆ ಸ್ಮೃತಿ ಇರಾನಿ ಓಡಾಡ್ತಾ ಇದ್ದಾರೆ. ಹೇಗೆ Amethi ಯಲ್ಲಿ ಅಟ್ಟಿಸ್ಕೊಂಡು ಹೋದರು, ರಾಹುಲ್ ಗಾಂಧಿಯನ್ನು ಅಟ್ಟಿಸ್ಕೊಂಡು ಹೋಗಿ ಸೋಲಿಸಿದ್ರು, ಅದೇ ರೀತಿ ಇಲ್ಲಿ ಪ್ರಚಾರಕ್ಕೆ ಸ್ಮೃತಿ ಇರಾನಿ ಓಡಾಡ್ತಾ ಇದ್ದಾರೆ. ಸ್ಮೃತಿ ಇರಾನಿ ಕೇವಲ ಚುನಾವಣೆಯ ಸಂದರ್ಭದಲ್ಲಿ ಓಡಾಡ್ತಾ ಇಲ್ಲ, ಇದಕ್ಕಿಂತ ಮುಂಚೆ ವಯನಾಡಿಗೆ ಬಂದು ಕಲ್ಪೆಟ್ಟ ಸುತ್ತಮುತ್ತಲು ಊರುಗಳಿಗೆ ಹೋಗಿ ಕೇಂದ್ರ ಸರ್ಕಾರದ ಯೋಜನೆಗಳು ಅನುಷ್ಠಾನ ಆಗಿದಾವ ಇಲ್ಲ ಅಂತ ಅಲ್ಲಿ ತಂಗಿ ಜನರನ್ನೇ ಭೇಟಿಯಾಗಿ ಜನಸಂಪರ್ಕ ಮಾಡಿ ಹೋಗಿದ್ರು. ಅಂದರೆ ಅಲ್ಲಿಯ ಜನರ ಜೊತೆ ಈಕೆ ಸಂಪರ್ಕವನ್ನು ಬೆಸೆದುಕೊಂಡೇ ಇದ್ದಾರೆ. ಉದ್ದೇಶ ಏನು? ಉದ್ದೇಶ ರಾಹುಲ್ ಗಾಂಧಿಯನ್ನು ಹೇಗಾದರೂ ಮಾಡಿ ಈ ಬಾರಿ ಸೋಲಿಸಬೇಕು. ಅಮೇಠಿಯಲ್ಲಿ ನಿಂತರೆ ಅಮೇಠಿಯಲ್ಲೂ ಸೋಲಿಸಬೇಕು, ವಯನಾಡಲ್ಲಿ ನಿಂತರೆ ವಯನಾಡಲ್ಲಿ ಸೋಲಿಸಬೇಕು. ವಯನಾಡನ್ನೇ ಮೊಟ್ಟ ಮೊದಲೇ ಬಾರಿಗೆ ನರೇಂದ್ರ ಮೋದಿಯವರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹೀಗಾಗಿ ಅಲ್ಲಿಯ ಪ್ರಾದೇಶಿಕ ಅಧ್ಯಕ್ಷರಾದಂಥ ಕೆ ಸುರೇಂದ್ರನ್ ಹಾಕಿದ್ದಾರೆ. ಇದು ಒಂದು ಕಡೆ. ಎರಡನೇದ್ದು ಆನಿ ರಾಜ, CPIನ ಆನಿ ರಾಜ ಹೇಗಾದರೂ ಮಾಡಿ ಗೆಲ್ಲಬೇಕು ಅಂತ ಹಠ ಮಾಡಿದ್ದಾರೆ. ಪಿನರಾಯಿ ವಿಜಯನ್ ಕೂಡ ಆನಿ ರಾಜಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಿನರಾಯಿ ವಿಜಯನ್ ಹೇಳ್ತಾರೆ, ಇಡೀ ಜೀವನ ಪೂರ್ತಿ ನೀವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದು ಭಾರತೀಯ ಜನತಾ ಪಕ್ಷದ ವಿರುದ್ಧ, ಚುನಾವಣೆಯ ಸಂದರ್ಭ ಬಂದಾಗ ನೀವು ನಮ್ಮ ಎಡಪಕ್ಷಗಳ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀರಿ, ಇದನ್ನು ನಾವು ಸಹಿಸೋದಿಲ್ಲ ಅಂತ ಪಿನರಾಯಿ ವಿಜಯನ್ ಬಹಿರಂಗ ಭಾಷಣಗಳಲ್ಲಿ ಪ್ರತಿನಿತ್ಯ ಹೇಳ್ತಾ ಇದ್ದಾರೆ. ಇನ್ನು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್, ಕಳೆದ ಬಾರಿ ನೀವು ಇವರ ರ್ಯಾಲಿಯನ್ನು ನೋಡಿದರೆ, ನಾಮಿನೇಷನ್ ಸಲ್ಲಿಸಲಿಕ್ಕೆ ಡಿಸ್ಟ್ರಿಕ್ಟ್ ಕಲೆಕ್ಟರೇಟ್ ಆಫೀಸ್ಗೆ ಹೋಗುವಾಗ ಕಲ್ಪೆಟ್ಟಾದಲ್ಲಿ ಎಲ್ಲ ಕಡೆ ಹಸಿರು ಧ್ವಜಗಳು, ಇಡೀ ಎಕ್ಕೆಲಗಳಲ್ಲೂ ಸಹಸ್ರಾರು ಹಸಿರು ಧ್ವಜಗಳು, ಪಾಕಿಸ್ತಾನದ ಚುನಾವಣೆಯ ಅಂತ ಅನುಮಾನ ಆಗುವ ರೀತಿಯಲ್ಲಿ ಮುಸ್ಲಿಂ ಲೀಗ್ನವರು ಪಾಲ್ಗೊಂಡಿದ್ದರು. ಈ ಸಲ ಏನಾಗಿದೆ ನೀವು ಗಮನಿಸಿ ನೋಡಿ, ಮೊನ್ನೆ ಇವರು ನಾಮಿನೇಷನ್ ಫೈಲ್ ಮಾಡುವಾಗ ಬಲೂನ್ ಹಿಡ್ಕೊಂಡು ಹೋಗ್ತಾರೆ, ಕೇಸರಿ ಬಿಳಿ ಹಸಿರು ಬಣ್ಣದ್ದು, ಕಾಂಗ್ರೆಸ್ಸಿನ ಬ್ಯಾನರ್ಗಳಿರ್ತವೆ, ಧ್ವಜಗಳಿರ್ತವೆ. ಅಪ್ಪಿತಪ್ಪಿ ಕೂಡ ಮುಸ್ಲಿಂ ಲೀಗ್ನ ಎಲ್ಲಿಯೂ ಅವರ ಬ್ಯಾನರ್ಗಳು ಕಾಣೋದಿಲ್ಲ, ಅವರ ಧ್ವಜಗಳು ಕಾಣೋದಿಲ್ಲ. ಅಂದರೆ ಪೂರ್ಣ ಮನಸ್ಸಿನಿಂದ ಈ ಬಾರಿ ಮುಸ್ಲಿಂ ಲೀಗ್ ಕೂಡ ಇವರ ಜೊತೆ ನಿಂತಿಲ್ಲ. SDPI ನಂಬಿಕೊಂಡಿರಲಿಕ್ಕೆ ಬಹಿರಂಗವಾಗಿ ಅದರ ಹೆಸರನ್ನು ಇವರು ಹೇಳಲಿಕ್ಕಾಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾನು ಮತ್ತೆ ಅಮೇಥಿಯಲ್ಲಿಯೂ ನಿಲ್ತೇನೆ ಅಂದರೆ ದೊಡ್ಡ ಎಡವಟ್ಟಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹೆಸರು ಹೇಳಲಾರದೆ ಉಳಿಸ್ಕೊಂಡಿರೋದು. 26ನೇ ತಾರೀಕು ಮೊದಲ ಹಂತದ ಚುನಾವಣೆ ನಡೆಯುತ್ತೆ ಕಲ್ಪೆಟ್ಟದ್ದು, ವಯನಾಡದು. ಅದಾದ ಮೇಲೆ 9ನೇ ತಾರೀಕಿಗೆ ಮುಂದೆ ಮೇ 20ಕ್ಕೆ ಬರುವಂಥ ಚುನಾವಣೆ, 9ರಲ್ಲಿ ನಾಮಿನೇಷನ್ ಸಲ್ಲಿಸಬೇಕು. ಆ ಸಂದರ್ಭದಲ್ಲಿ ಕ್ಯಾಂಡಿಡೇಟನ್ನು ಅನೌನ್ಸ್ ಮಾಡಬೇಕು ಅಂತ ತೀರ್ಮಾನದಲ್ಲಿ ರಾಹುಲ್ ಗಾಂಧಿ ಇದ್ದರು. ನೋಡಿ ಯಾವ ರೀತಿ ಲೆಕ್ಕಾಚಾರ ಇರುತ್ತೆ ಅಂತ. ನಾವು ಅಮಾಯಕರು, ಇದು ಯಾವುದೂ ಅರ್ಥ ಆಗಲಾರದೆ ಇವ್ರನ್ನ ನಂಬ್ಕೋತೀವಿ. ಇವರ ಲೆಕ್ಕಾಚಾರ ಹೇಗಿರುತ್ತೆ, ನಮ್ಮನ್ನು ಹೇಗೆ ಮೋಸ ಮಾಡಬೇಕು ಅಂತ ಇವ್ರು ಕಾಯ್ತಾ ಇರ್ತಾರೆ, ಹೇಗೆ ವಂಚಿಸಬೇಕು, ಅಮಾಯಕ ಜನರ ಟೋಪಿ ಹೇಗೆ ಹಾಕಬೇಕು ಅಂತ ಇವರ ಆಲೋಚನೆ. ಇನ್ನು ಅಮೇಥಿಯಲ್ಲಿ ನಿಲ್ಲಬೇಕು ಅಂದರೆ ಈಗಾಗಲೇ ಈ ರೀತಿ ಸ್ಮೃತಿ ಇರಾನಿ ಓಡಾಡ್ತಾ ಇದ್ದಾರೆ. 1999ರಿಂದ ನಿರಂತರವಾಗಿ Robertvadra ಹಿಂದ್ಗಡೆ ನಿಂತು ರಾಜಕಾರಣದಲ್ಲಿ ಮುಂದೆ ಬರಬೇಕು ಅಂತ ಓಡಾಡ್ತಾ ಇದ್ದಂಥ ಮನುಷ್ಯ. ಈತನಿಗಿಂತ ಎರಡು ಹೆಜ್ಜೆ ಮುಂದೆ ಇರೋದು ಪ್ರಿಯಾಂಕಾ ವಾಡ್ರಾ. ಹೇಗಾದರೂ ಮಾಡಿ ನಾನು ರಾಹುಲ್ ಗಾಂಧಿಯನ್ನು ಹಿಂದಿಕ್ಕಿ ಈ ದೇಶದ ಕಾಂಗ್ರೆಸ್ ಪಕ್ಷವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅಂತ ಪ್ರತಿ ಅವಕಾಶವನ್ನು ಬಿಡಲಾರದೆ ಪ್ರಯತ್ನ ಮಾಡ್ತಾ ಇರೋದು. ಈ ಬಾರಿ ಅಮೇಥಿಯಲ್ಲಿ ನೀವು ನಿಲ್ಲೋದಿಲ್ಲ ಅಂದರೆ ನನ್ನ ಗಂಡ ನಿಲ್ತಾರೆ, ಏನಂತೀಯ ಅಂತ ರಾಹುಲ್ ಗಾಂಧಿಗೆ ಕೇಳಿದ್ರಂತೆ. ರಾಹುಲ್ ಗಾಂಧಿ ಉತ್ತರ ಕೊಡಲಿಲ್ಲ. ಆದರೆ ಆತ ಉತ್ತರ ಕೊಡದೇ ಇರುವುದನ್ನೇ ಅದು ಮೌನೇಶಂ ಸಮ್ಮತಿ ಲಕ್ಷಣಂ ಅನ್ನುವ ಹಾಗೆ ಇದನ್ನೇ ಇಟ್ಟುಕೊಂಡು ಯಾಕೆ ನಾನು ನಿಲ್ಲಬಾರದು ಅನ್ನುವಂಥ ಮಾತನ್ನು ಈತ ಹೇಳ್ತಾರೆ Robertvadra. ಅವ್ರಿಗಿರುವಂಥ ಮೆರಿಟ್ ಏನು ಅಂತ ಕೇಳಬೇಕು ನೀವು. ಇವರು ಅಂಗವಿಕಲರಿಗಾಗಿ ಸೇವೆ ಸಲ್ಲಿಸಿದ್ದಾರಂತೆ, ಎಲ್ಲಿ ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈತ ಬಂಟಿಂಗ್ಸ್ ಕಟ್ಟಿದಾರಂತೆ, ಯಾವಾಗ ಬಂಟಿಂಗ್ಸ್ ಕಟ್ಟಿದ್ದಾರೆ ನಾವಂತೂ ನೋಡಲಿಲ್ಲ. ಈತನ ಮೇಲೆ ಸುಮ್ಮನೆ ಹಗರಣಗಳನ್ನು ಹೇರಲಾಗಿದೆಯಂತೆ. ಅಲ್ಲ ಸ್ವಾಮಿ, ಹರಿಯಾಣದ ಎಲ್ಲ ಆಸ್ತಿಗಳನ್ನು ಬಾಯಿಗೆ ಬಂದ ರೇಟ್ ಹಾಗೆ ರೈತರಿಂದ ನೀವು ಅತಿಕ್ರಮಣ ಮಾಡಿಸ್ಕೊಂಡು ನಿಮ್ಮ ಸರ್ಕಾರ ಇದ್ದಾಗ ದೊಡ್ಡ ಹಗರಣವಾಗಿ ಕೂತಿದೆ. ಡಾಕ್ಯುಮೆಂಟ್ ನೋಡಿದರೆ ಬ್ಯಾಂಕಿನ ನೆಲಮನೆಯಲ್ಲಿಟ್ಟಿದ್ವಿ, ಮಳೆ ಬಂದು ತೊಯ್ದು ಹೋಗಿದ್ದಾವೆ, ದಾಖಲೆಗಳು ಉಳಿದಿಲ್ಲ ಅಂತ ಸಾಕ್ಷ್ಯಗಳನ್ನು ಹೇಳಲಾಗಿದೆ. ಈ ರೀತಿ ಅಂತ ಕ್ರಿಮಿನಲ್ ಮೊಕದ್ದಮೆ ಇರುವಂಥ ಮನುಷ್ಯ ಈತ ನನ್ನನ್ನು ನಾನು ಸಮಾಜಮುಖಿ ಅಂತ ಹೇಳ್ಕೊತಾನೆ, ಸೇವೆ ಸಲ್ಲಿಸಲಿಕ್ಕಾಗಿ ನಾನು ಚುನಾವಣೆಗೆ ನಿಲ್ತಾ ಇದ್ದೀನಿ ಅಂತ ಹೇಳ್ತಾನೆ. Amethi ಮತ್ತು Raibareli ಯ ಜನ ಕಾಯ್ತಾ ಇದ್ದಾರೆ ಇವ್ರಿಗೋಸ್ಕರ. ಕಾಯ್ತಾ ಇದ್ದರೆ ಸೋನಿಯಾ ಗಾಂಧಿ ಯಾಕ್ರಿ ರಾಜ್ಯಸಭಾ ಸದಸ್ಯರಾಗ್ತಿದ್ರು? ನೇರವಾಗಿ ಚುನಾವಣೆಗೆ ನಿಲ್ತು ಗೆಲ್ತಿದ್ರಲ್ಲ, ಇಷ್ಟು ವರ್ಷ ನಿಂತಿಲ್ವ, ಈ ಬಾರಿ ಯಾಕೆ ನಿಲ್ಲಿಲ್ಲ? 2 ಬಾರಿ ಬೇಹುಗಾರಿಕೆ ವರದಿಗಳು ಬಂದಾಗ ಕೂಡ ಇವರ ವಿರುದ್ಧವಾಗಿ ಬಂದದ್ರಿಂದ ರಾಜ್ಯಸಭೆಯಿಂದ ಅವರು ಆಯ್ಕೆಯಾಗಿ ನಿನ್ನೆ ಸೇರಿಕೊಂಡ್ರು. ಅದಾದಮೇಲೆ ಈತ ಯಾರ್ಯಾರಿಗೆ ಇಂಟರ್ವ್ಯೂ ಕೊಟ್ಟರು? ನ್ಯೂಸ್ 24ಗೆ ಇಂಟರ್ವ್ಯೂ ಕೊಡ್ತಾರೆ, ರಜತ್ ಶರ್ಮಾ ಇಂಡಿಯಾ ಟಿವಿಗೆ ಇಂಟರ್ವ್ಯೂ ಕೊಡ್ತಾರೆ, ಎಲ್ಲರಿಗೂ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಉದ್ದೇಶ ಏನು ಅಂದರೆ ಈ ಬಾರಿ ಚುನಾವಣೆ ಕಣದಲ್ಲಿ ನಿಲ್ಲುವುದನ್ನು ಖಚಿತಪಡಿಸಿಕೊಳ್ಳಲಿಕ್ಕೆ. ನಿನ್ನೆ ಒಂದು ಬೆಳವಣಿಗೆ ನಡೆಯುತ್ತೆ. ಏನು, ರಾಜ್ಯಸಭಾ ಸ್ಥಾನವನ್ನು ಸ್ವೀಕರಿಸ್ತಾರೆ ಸೋನಿಯಾ ಗಾಂಧಿ. ಆ ಸಂದರ್ಭದಲ್ಲಿ ಜೊತೆಗೆ ಹೋಗ್ತಾನೆ ಮನುಷ್ಯ Robertvadra, ವಂಚಕರಲ್ಲಿ ವಂಚಕ, ನೆಲಗಳ್ಳ, ಭೂಗಳ್ಳ, ಜಾಮೀನಿನ ಮೇಲೆ ಹೊರಗಿರುವಂಥ ಮನುಷ್ಯ. ಸಾಕ್ಷ್ಯಾಧಾರಗಳನ್ನ ಮುಚ್ಚಿ ಹಾಕಲಾಗಿದೆ, ನೆಲಮನೆಯಲ್ಲಿ ದಾಖಲಾತಿಗಳು ಮಳೆ ಬಂದೆಲ್ಲ ಕೊಚ್ಕೊಂಡು ಹೋದುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂಥ ಕೇಸಲ್ಲಿರೋ ಮನುಷ್ಯ ಸೋನಿಯಾ ಗಾಂಧಿ ರಾಜ್ಯಸಭಾ ಸದಸ್ಯತ್ವ ಪಡಿತಾರೆ. ಆವಾಗ ಗ್ರೂಪ್ ಫೋಟೋದಲ್ಲಿ ಪಕ್ಕದಲ್ಲಿ ಸಿಂಹಾಸನದ ಮೇಲೆ ಕೈ ಇಟ್ಕೊಂಡು ನಿಲ್ತಾನೆ. ಅಂದರೆ ಈ ದೇಶವನ್ನು ಆಳಲಿಕ್ಕೆ ನಮ್ಮ ಕುಟುಂಬ, ನಾನು ಇದರ ಅಳಿಯರಾದ್ರಿಂದ ನಾನು ಅದಕ್ಕೆ ಉತ್ತರದಾಯಿತ್ವ ಇರೋದು ನನಗೆ, ನಾನು ಅದು ಉತ್ತರಾಧಿಕಾರಿ ಆಗಲಿಕ್ಕೆ ಪಾತ್ರತ್ವ ನಾನು ಅಂತ ತನ್ನನ್ನು ತಾನು ಪರಿಭಾವಿಸಿರೋದು. ಈ ಬಾರಿಯ ಜನ ಈ Amethi ಮತ್ತು Raibareli ಯಲ್ಲಿ ಇವರಿಗೆ ಚಳ್ಳೆ ಹಣ್ಣು ತಿನ್ನಿಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.